ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಗೊತ್ತಾಗಿಲ್ಲ ಅಂದರೆ ಅರ್ಜುನ್ ಈಡಿಗ ಅಥವಾ ವೆಂಕಿ ಕೃಷಿ ಈಡಿಗ ಅಂತ ನೀವು ಟೈಪ್ ಮಾಡಿದ್ರೆ.
25-30 ವಡೆ ಮೇಲ್ ಬೇಕು ಅಂದರೆ ಮಾಡಿದ್ರೆ ಮಾಡ್ಕೊಡ್ಬೋದು.
ಯಾರ್ ಉದ್ದಿನೋಡ ಅಲ್ಲಮ್ಮ ಅದು, ಏನ್ ಹೇಳು?
ಮದ್ದೂರು ವಡೆ
ಮದ್ದೂರೊಡೆ.
ಪಟ್ಟಿ ಮಾಡ್ತಾ ಇದ್ದಾರೆ.
ಮಾವಿನಕಾಯಿ ತಗೊಬೇಕು. ಇದು ಸೋಡಾ, ಉಪ್ಪು, ಖಾರ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to AV vlogs. Okay, ಇವಾಗ ನಮ್ಮ ಮನೆಯಲ್ಲಿ ಪಟ್ಟಿ ಮಾಡ್ತಾ ಇದ್ದೀವಿ, ಅದಕ್ಕೆ ಮಾಡಿಸ್ತಾ ಇದ್ದೀವಿ.
ಮಾಡಿಸ್ತಾ ಇದ್ದೀವಿ.
ಇವರಿಬ್ಬರು ಮಾವಿನಕಾಯಿ ತಂದು ಫುಲ್ ಎಲ್ಲ ಉಪ್ಪು ಖಾರ ಎಲ್ಲ ಹಾಕಿ ಇಟ್ಟಾರೆ ಇಲ್ಲಿ.
ಮಾವಿನ ಹಣ್ಣು ತಿನ್ನಲ್ಲ ನಾವು.
ನಾನು ಮಾವಿನ ಹಣ್ಣು ತಿಂತೀನಿ, ನಾನು ಕಾಯಿ ಕುಡಿತೀನಿ.
ನಾನು ಮಾವಿನ ಹಣ್ಣು ತಿನ್ನಲ್ಲ, ಕಾಯಿ ಮಾತ್ರ ತಿಂತೀನಿ.
ಹಣ್ಣು ತಿನ್ನಲ್ಲ, ಕಾಯಿ ಮಾತ್ರ ನಾವು.
ಅದೇನದು ಸೋಡಾನ?
ಮಾವಿನ ಹಣ್ಣು
ತೋರ್ಸು.
ಸೋಡಾ ಏನು ಗೊತ್ತಾ ಟೇಸ್ಟು ಕಾಂಬಿನೇಷನ್ನು.
ಅದಕ್ಕೆ ಉಪ್ಪು ಕಲರ್ ಉಪ್ಪೆಲ್ಲ ಹಾಕೊಂಡ್ಬಿಟ್ಟವ್ರೆ.
ಹಿಂಗೆ ಹಿಂಗೆ ಮಾವಿನಕಾಯಿ ತಗೊಬೇಕು. ಇದು ಸೋಡಾ, ಉಪ್ಪು, ಖಾರ,
ನಿಂಬೆಹಣ್ಣು
ಸೋಡಾ, ನಿಂಬೆಹಣ್ಣು ಹಾಕ್ಬಿಟ್ಟು ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ.
ಹೌದು, ಎಲ್ಲಿ?
ಫಸ್ಟ್ ತಿನ್ನಬೇಕು, ಫಸ್ಟ್ ತಿನ್ನು.
ಫಸ್ಟು ಕುಡಿಬೇಕಾ?
ಅದೇ ನನಗೆ
ಇದು ನಂಗೆ ಕೊಡೋದು ಹತ್ತಿರ ಒಂದು ಎರಡು ಪೀಸು.
ಏಯ್
ನಿಂಗೆ ಹೆಂಗೆ ಅನಿಸ್ತು?
ಹೆವಿ ಖಾರ, ಗರಂ ಗರಂ ಮಸಾಲ ಚಾಯ್ ಪಾನವಾಲ.
ಮಕ ಗಿಂಜು ಯಪ್ಪ,
ಅದನ್ನ ಬಾಸ್ನ ತೋರಿಸಿ.
ಕಾಣಿಸ್ತಾನೆ ಇಲ್ಲ ಅವನು. ಓಕೆ, ಇವಾಗ ಪಟ್ಟಿ ಮಾಡ್ತಾ ಇದ್ದಾರೆ. ಇದು ಒಂದು ಕೋಟ್ ಪಟ್ಟಿ, ಆಮೇಲೆ ಎರಡು ಕೋಟ್ ಪಟ್ಟಿ ಮಾಡೋದು.
ಏನ್ ಮಾಡ್ತಾ ಇದ್ದಾನೆ ಅಂತ ನೀವು ಗೆಸ್ ಮಾಡಿ ನೋಡಿ, ಇದೇನು ಅಂತ ನೋಡಿ, ನಾನು ಹೇಳಲ್ಲ,
ಎಲ್ಲರೂ ಗೊತ್ತು ಬರ ಈ ಕಡೆ.
ಗೊತ್ತಾಗುತ್ತಲ್ಲ.
ಮದ್ದೂರು ವಡೆ,
ವೇಣು ಎಕ್ಸ್ಪ್ಲೈನ್ ಮಾಡ್ತಾ ನೋಡಿ ಇವತ್ತೇನ್ ಮಾಡ್ತಾ ಇದ್ದಾನೆ ಅಂತೇಳಿ. ಏನಪ್ಪ ಅದು? ಉದ್ದಿನೋಡ ಅಲ್ಲಮ್ಮ ಅದು, ಏನ್ ಹೇಳು?
ಮದ್ದೂರು ವಡೆ,
ಮದ್ದೂರೊಡೆ.
ಬಾರೋ ವಡೆ.
ಹಾ ಹಾ ವೇಣು ಎಕ್ಸ್ಪ್ಲೈನ್ ಮಾಡಿ.
ಇದು ನಾವು ರೆಸಿಪಿನ ಒಂದಿನ ನೀಟಾಗಿ ತೋರಿಸ್ತೀವಿ, ಸರಿನಾ? ಈಗ ಆತತ್ರದಲ್ಲಿ ತುಂಬ ಹೊಟ್ಟೆ ಹಸು ಅಷ್ಟೇ ಹಸು ಅಂತ ಅಂದಾಗ ನಮಗೆ ಏನೂ ಮೈಂಡ್ಗೆ ಬರಲಿಲ್ಲ. ಸೊ ಅದಕ್ಕೋಸ್ಕರ ಬೇಗ ಬೇಗ ಮಾಡಾಕ್ಬಿಟ್ವಿ, ವ್ಲಾಗ್ ಮಾಡಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಸೊ ನೆಕ್ಸ್ಟ್ ಖಂಡಿತವಾಗ್ಲೂ ವಿಲಾಗ್ ಮಾಡಿ ತೋರಿಸ್ತೀವಿ ಹೆಂಗೆ ಏನು ಅಂದ್ಬಿಟ್ಟು.
ಏನಮ್ಮ ಅದು? ಓಕೆ ನೋಡಿ, ಎಣ್ಣೆ ಎಲ್ಲ ಕುದೀತಾ ಇದೆ.
ಬಿಡು, ಇದು ಫುಲ್ಲು ಕ್ರಿಸ್ಪಿ ಕ್ರಿಸ್ಪಿ ಆಗಿರುತ್ತೋ ಅಥವಾ ಯಾವ ಥರ ಇರುತ್ತೆ ಇದು?
ನೀನು ತಿಂದು ನೋಡಿದ್ರೆ ಗೊತ್ತಾಗೋದು, ಮಾಡಾದ್ಮೇಲೆ ಗೊತ್ತಾಗೋದು ಅದು.
ಸಾರಿ, ತಪ್ಪಾಯ್ತು ಕೇಳಿದ್ದಕ್ಕೆ.
ಇದು ಆ್ಯಕ್ಚುಲಿ ಲೇಟ್ ಇದು.
ಎಷ್ಟೊತ್ತು ಬೇಕಿದು ಬೇಯೋದಕ್ಕೆ?
ಇದು ಬೇಕು, ಬೇಕು. ಅದು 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 ಹೇಳೋಕ್ಕಾಗಲ್ಲ. ಒಂದು 5 ನಿಮಿಷ, ಒಂದು 5 ನಿಮಿಷ ಅಲ್ಲ, ಇಲ್ಲ.
ಮತ್ತೆ ಯಾರ್ಯಾರು ಬೇಕು ಬಿಸಿ ಬಿಸಿ ಗರಂ ಗರಂ ಮದ್ದೂರು ವಡೆ ವಾಟ್ಸಪ್ಪಲ್ಲಿ ಇದು ಮಾಡಿ, ಎಷ್ಟೆಷ್ಟು ಆರ್ಡರ್ ಬೇಕು ಮೆಸೇಜ್ ಮಾಡಿ, ಕೊರಿಯರ್ ಮಾಡ್ತೀವಿ ನಿಮ್ಗೆ.
ಏನು ಗೊತ್ತಾ, ಈ ಏನಂದ್ರೆ ಒಂದು 50 ವಡೆ ಮೇಲೆ, ಒಂದು 25-30 ವಡೆ ಮೇಲೆ ಬೇಕು ಅಂದ್ರೆ ಮಾಡಿದ್ರೆ ಮಾಡ್ಕೊಡ್ಬೋದು.
ಯಾರು ಫಸ್ಟ್ ನಮ್ಗೆ ಆರ್ಡರ್ ಕೊಡ್ತೀರೋ ಅವ್ರಿಗೆ ಒಂದು 10 ವಡೆ ಎಕ್ಸ್ಟ್ರಾ ಕೊಡ್ತೀವಿ, ಓಕೆನಾ?
ಎಕ್ಸ್ಟ್ರಾ.
ಇದು ಒಂದು ಚಾಲೆಂಜ್ ಇರಲಿ, ನೋಡೋಣ ಯಾರಾದರೂ ನಿಮ್ಗೆ ಆರ್ಡರ್ ಕೊಡ್ತಾರ.
ಮತ್ತೆ ಮತ್ತೆ ಏನೋ ಹೇಳಕ್ ಬಂದೆ ಕಣ. ಇದ್ರ ಜೊತೆ ಟೀನೋ ಕಾಫಿನೋ ಇದ್ಬಿಟ್ರೆ ಆಹಾ ಸ್ವರ್ಗ. ಆದ್ರೆ ನಾವು ಕುಡಿಯಲ್ಲ, ಬಟ್ ಕುಡಿಯೋರ್ಗೆ ಹೇಳ್ತಾ ಇರೋದು.
ಬಿಡು ಬಿಡು, ಅದೆತ್ತು ಅದೆತ್ತು.
ಆ ಟೀನಾ ಅದು?
ಅಲ್ಲ, ಕಾಫಿ. ಸಬ್ಸ್ಕ್ರೈಬರ್ಸ್ ಯಾರಾದರೂ ನೋಡೋಣ, ಒಂದು ವೀಕಲ್ಲಿ ನಮಗೆ ಆರ್ಡರ್ ಕೊಡಿ.
ಓಯ್, ಇಲ್ಲಿ ನೋಡಿ, ಇಲ್ಲಿ ಗುಂಡಣ್ಣ ಎಲ್ಲಿ ನಿಂತೈತೆ?
ಫಸ್ಟ್ ಯಾರು ಆರ್ಡರ್ ಕೊಡ್ತಾರೋ ಅವ್ರಿಗೆ 10 ಏನದು ಅಲ್ಲ, ಮದ್ದೂರು ವಡೆ, ಉದ್ದಿನ ವಡೆ ಅಲ್ಲ ಲೇ ಪೆದ್ದ, ನೀನ್ ಪೆದ್ದ ಆಗಿದ್ದು.
ಉದ್ದು ನೋಡೆ ಕಣೋ ಪೆದ್ದ. ಸಾರಿ, ಮದ್ದು ನೋಡೆ.
ಮದ್ದೂರು ವಡೆ ಎಕ್ಸ್ಟ್ರಾ 10 ನಿಮ್ಗೆ ಕೊರಿಯರ್ ಮಾಡ್ತೀವಿ.
ಅಯ್ಯೋ ದೇವ್ರೆ. ಓಕೆ, ಇವಾಗ ರೆಡಿ ಆಗಿದೆ. ಸೊ ಎತ್ತುತ್ತಾ ಇದ್ದೀನಿ. ಅದು ಎಣ್ಣೆ ಹಿಡೀಲಿ.
ವಾವ್, ನೋಡಿ ಗರಂ ಗರಂ ಮದ್ದೂರು ವಡೆ.
ಗರಂ ಗರಂ ಮದ್ದೂರು ವಡೆ ರೆಡಿ ಆಗಿದೆ.
ಏನಪ್ಪ ಹೇಳು, ಏನದ?
ಒಡ್ಡಿನ.
ಉದ್ದಿನ ವಡೆ. ಸೊ ನೋಡಿ, ಇಷ್ಟು ತುಂಬಾ ಚೆನ್ನಾಗಿದೆ. ಆರ್ಡರ್ ಕೊಡಿ ನಮ್ಗೆ. ಒಂದ್ 50 ಆದ್ರೂ ಫಸ್ಟ್ ಆರ್ಡರ್.
ಓಕೆ, ಈಗ ಇನ್ನ ತಿಂದು ಟೇಸ್ಟ್ ನೋಡಿದ್ಮೇಲೆ ನಿಮಗೆ ಸಿಗ್ತೀನಿ. ಓಕೆ, ಇವಾಗ ರೆಡಿ ಆಗಿದೆ. ಸೊ ಈಗ ಎತ್ಕೊಳ್ಳೋ ರಾಘು. ಸೊ ಎತ್ಕೊಳ್ಳೋ ಅರ್ಜುನ್,
ಇಡು.
ಎತ್ಕೊಳ್ಳೋ, ಎತ್ಕೊಳ್ಳಿ ಅಮ್ಮು, ಪರವಾಗಿಲ್ಲ ಎತ್ಕೋ, ಬೇಗ
ನಂಗೆ ಬೇಡ, ಆಮೇಲೆ.
ಏ
ಎತ್ಕೋ, ಎಲ್ಲರಿಗೂ ಒಂದೊಂದು ಎತ್ಕೊಳ್ಳೋ. ಅಥರ್ವ, ಅದಕ್ಕೆ ಅಲ್ಲಿ ಹೆಂಗಿದ್ಯಾ ಟೇಸ್ಟು?
ಏನೂ ಇಲ್ಲ, ಟ್ರೈನಲ್ಲಿ ಸಿಗುತ್ತಲ್ಲ ಅದೇನೂ ಅಲ್ಲ ಇದ್ರ ಮುಂದೆ.
ಹೆಂಗಿದ್ದೀರಾ? ಹೆಂಗಿದ್ಯಾ?
ತುಂಬಾ ಚೆನ್ನಾಗಿದೆ, ಕರಂ ಕರಂ ಅಂತ ಇದೆ, ಬಿಸಿ ಬಿಸಿ ಹೆಂಗಿದೆ ಅಂದ್ರೆ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಮದ್ದೂರು ವಡೆ.
ಇವತ್ತು ಊಟನೇ ಮಾಡಲ್ಲ ನಾವು ಆಕ್ಚುಲಿ, ಇದೇ ತಿಂದ್ಬಿಟ್ಟು ಹೊಟ್ಟೆ ತುಂಬಿಸ್ಕೊಂಡ್ಬಿಡ್ತೀವಿ.
ಇದೇ ತಿನ್ಬಿಟ್ಟು
ಅಲ್ಲ, ಮದ್ದೂರು ವಡೆ ಮದ್ದೂರಲ್ಲಿ ತಿಂತೀವಲ್ಲ ಹಂಗೆ ಐತೆ,
ಪಕ್ಕ ಉಪ್ಪು ಗಿಪ್ಪು ಎಲ್ಲ ಕರೆಕ್ಟಾಗಿದೆಯಾ?
ಆಮೇಲೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ ಟೇಸ್ಟ್, ಸುಳ್ಳು ಹೇಳ್ತಾ ಇಲ್ಲ, ತುಂಬಾ
ಅಷ್ಟೇ ಚೆನ್ನಾಗೈತೆ.
ರೆಸಿಪಿ ತೋರಿಸ್ಬೇಕು, ರೆಸಿಪಿ ಒಂದ್ಸತಿ.
ಚೆನ್ನಾಗಿದೆ.
ಸೂಪರ್ ಆಗಿದೆ.
ವಿಡಿಯೋ ಮಾಡಿದೆ.
ಸೊ ನಾನು ತಿಂತಾಯಿದ್ದೀನಿ ಇನ್ನ ಫುಲ್ಲು ತಿಂದ್ಬಿಟ್ಟು ಇನ್ನೂ ಎಷ್ಟೊಂದಿದೆ ನೋಡಿ, ಇನ್ನೂ ಮಾಡಬೇಕು ಎಷ್ಟೊಂದು ನೋಡಿ.
ತುಂಬಾ ಚೆನ್ನಾಗಿದೆ, ತುಂಬಾ ಅಂದ್ರೆ ತುಂಬಾ ಸೂಪರ್ ಆಗಿದೆ.
ಇನ್ನು ಇಲ್ಲೂ ಇದೆ, ಇಲ್ಲೂ ಇದೆ. ಸೊ ಎಣ್ಣೆ ಇಟ್ಟಿದ್ದೀನಿ ಬಿಸಿಗೆ.
ಓಕೆ, ತಿನ್ರಿ ಎಲ್ಲರೂ, ಆಮೇಲೆ ಸಿಗೋಣ.
ಬಾ. ಬೇಸಿಗೆ ರಜಾ ಬಂದಾಗಿಂದ, ಅಂದರೆ ಅವನ ರಜಾ ಸ್ಟಾರ್ಟ್ ಆದಾಗಿಂದ ಪಾಪುದು ಅವ್ರ ಮಿಸ್ ಹೇಳ್ಬಿಟ್ರಂತೆ, ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿ ಚೆನ್ನಾಗಿ ಮಜಾ ಮಾಡು ಅಂತ.
ಪಾಪುದು. ಹಾಂ
ಅದನ್ನೇ ಹಿಡ್ಕೊಂಬಿಟ್ಟಿದ್ದ.
ಹಾಂ
ದಿನಾ ಹಿಂಸೆ, ದಿನಾ ಅಳೋದೆ ನನ್ನ ಹತ್ರ.
ಅಜ್ಜ
ಹಾಂ ಸರಿ
ಅದಕ್ಕೆ ಅಲ್ಲೋಡು, ಅಲ್ಲೋಡು.
ಬಾರ.
ಅಲ್ಲೋಡಿ, ಅಯ್ಯೋ ಹೊಸ ಸ್ವಿಮ್ಮಿಂಗ್ ಪೂಲ್. ಅಯ್ಯೋ ರಾಘವ ಅಲ್ಲೋಡಲ್ಲಿ.
ಯಾರು
ಓಹೋ ಅಥರ್ವ ಹೆಂಗೈತಪ್ಪ? ಪಪ್ಪು ಹೆಂಗೈತೆ? ಎಲ್ಲಿ ಅವನು?
ಮಲ್ಕೋ ಮಗನೇ, ಮಲ್ಕೋ.
ಪಾಚ ಆಟಾಡು.
ಹಿಂಗೆ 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 ಮಲ್ಕೋ.
ಸರಿ.
ನಾವು ಕುತ್ಕೋಬೋದು ಕಣ್ಕೊ, ಏನಾಗಲ್ಲ. ಅಲ್ಲ, ನಾನು ಕುತ್ಕೊಳ್ಳಲ್ಲ, ಮಲ್ಕೋ ಹಂಗೆ.
ಮಗು ಮಗು ಚೆನ್ನಾಗಿತ್ತಮ್ಮ.
ಹ್ಯಾಪಿನ? ಅಯ್ಯ, ಅದು ಗೇಟ್ ಹಾಕು.
ಅಯ್ಯೋ ಉಳ್ಳ ಹೆಸರಲ್ಲಿ ಹಂದಿ ಬಿದ್ದ ಉಳ್ಳ.
ಸಾಕು, ನೀರು ವೇಸ್ಟ್ ಮಾಡ್ಬಿಟ್ಟು.
ಓಕೆ, ಈಗ ನಾವೆಲ್ಲ ಏನು ಮಾಡ್ತಿದೀವಿ ಅಂದರೆ, ಏನಕ್ಕೆ ಕೂತಿದೀವಿ ಅಂದರೆ, ಗೃಹ ಪ್ರವೇಶದ ಡೇಟ್ ಫಿಕ್ಸ್ ಆಗಿದೆ.
ಲೀಸ್ಟ್ ಮಾಡ್ತಾ ಇದ್ದೀವಿ.
ಸೊ ಅದಕ್ಕೆ ಎಲ್ಲರನ್ನೂ ಯಾರ್ಯಾರನ್ನ ಕರಿಬೇಕು ಅಂತ ಲೀಸ್ಟ್ ಮಾಡ್ತಾ ಇದ್ದೀವಿ. ಅಂದರೆ ಎಲ್ಲರನ್ನೂ.
ಸೊ ಯೂಟ್ಯೂಬಲ್ಲಿ ಮತ್ತೆ ಸೊ ನಮ್ಮ ಸಬ್ಸ್ಕ್ರೈಬರ್ಸು ಯಾರ್ಯಾರು ಬರಕ್ ಇರಪ್ಪ, ಯಾರ್ಯಾರು ಬರಕ್ ಇಷ್ಟಪಡ್ತೀರಾ, ಸೊ ಅವರು ನಮಗೆ ಮೆಸೇಜ್ ಮಾಡಿದ್ರೆ ಸೊ ನಾವು ಅಡ್ರೆಸ್ ಕಳಿಸ್ತೀವಿ, ಅವ್ರು ಬರ್ಬೋದು ಅಂತ.
ಸೊ ಇನ್ಸ್ಟಾಗ್ರಾಮಲ್ಲಿ ನಮಗೆ ಮೆಸೇಜ್ ಮಾಡಿ, ಯಾರಿಗೆಲ್ಲ ಬರೋಕ್ಕೆ ಇಷ್ಟ ಇದೆ ಪ್ರತಿಯೊಬ್ಬರು ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ ನಮಗೆ. ಸೊ ಏನು ಗೊತ್ತಾ, ಕಮೆಂಟಲ್ಲಿ ಹೇಳ್ತೀರಾ ನಮಗೆ, ನಮಗೆ ಆಸೆ ನಮ್ಗೆ ಆಸೆ ಅಂತ ನಾವು ಹೇಳಿರ್ತೀವಿ. ಇನ್ಸ್ಟಾದಲ್ಲಿ ನಮಗೆ ಮೆಸೇಜ್ ಮಾಡಿ, ನಾವು ಖಂಡಿತವಾಗ್ಲೂ ನಿಮಗೆ ಕಾರ್ಡ್ ಕಳಿಸ್ತೀವಿ ಅಂತ. ಸೊ ನೀವೇನು ಮಾಡ್ತೀರಾ ಅಂದರೆ ಬರೀ ಕಮೆಂಟಲ್ಲಿ ಇದು ಮಾಡ್ತೀರಾ. ಸೊ ನಾವು ಹೆಂಗೆ ಇದು ಮಾಡೋಕ್ಕಾಗಲ್ಲ, ಫಾರ್ವರ್ಡ್ ಮಾಡೋಕ್ಕಾಗಲ್ಲ, ಏನಂತಾರೆ ನಮ್ಮ ಅಡ್ರೆಸ್ನ, ಮನೆ ಅಡ್ರೆಸ್ ಎಲ್ಲ. ಸೊ ನಮಗೆ ಇನ್ಸ್ಟಾಗ್ರಾಮಲ್ಲಿ ಗೊತ್ತಾಗಿಲ್ಲ ಅಂದರೆ ಅರ್ಜುನ್ ಈಡಿಗ ಅಥವಾ ವೆಂಕಿ ಕ್ರಿಶ್ ಈಡಿಗ ಅಂತ ನೀವು ಟೈಪ್ ಮಾಡಿದ್ರೆ ಸೊ ಖಂಡಿತ ಬರುತ್ತೆ, ನಮ್ಮ ಇನ್ಸ್ಟಾಗ್ರಾಮ್ ID ಬರುತ್ತೆ. ಅಲ್ಲಿ ಬಂದ್ಬಿಟ್ಟು ನೀವು ನಮಗೆ ಮೆಸೇಜ್ ಮಾಡಿದ್ರೆ ಖಂಡಿತವಾಗ್ಲೂ ನಾವು ನಿಮಗೆ ಅದಕ್ಕೆ ಇದು ಕಾರ್ಡ್ ಕಳಿಸ್ತೀವಿ.
ಗೃಹ ಪ್ರವೇಶದ ಕಾರ್ಡು ಕಳಿಸ್ತೀವಿ.
ಸೊ ಎಲ್ಲ ಬರ್ಬೋದು.
ಸೊ ಓಕೆ, ಈಗ ಲೀಸ್ಟ್ ಮಾಡ್ತಾ ಇದ್ದೀವಿ. ಲೀಸ್ಟ್ ಮಾಡ್ಬಿಟ್ಟು ಮತ್ತೆ ನಾವು ನಮ್ಮ ಅಣ್ಣವರ ಮನೆಗೆ ಹೋಗಿ ಸಿಗ್ತೀವಿ. ಓಕೆ, ಇವಾಗ ಇಲ್ಲಿ ಬಂದು ಕೂತವ್ ನೀವು ಏನು ನೋಡ್ತಾವ್ ನೋಡಿ, ರಸಲ್ ಮೇನಿಯಾ ನೋಡ್ತಾವನೆ. ರಸಲ್ ಮೇನಿಯಾನ ನಮ್ಮ ಚಿಕ್ಕ ವಯಸ್ಸಲ್ಲೆಲ್ಲ ಇದೇ ನೋಡ್ತೀವಿ ಜಾಸ್ತಿ ನಾವು.
WWE ನಾನು ಈಗಲೂ ನೋಡ್ತೀನಿ.
ನಾನೀಗ ನೋಡೋದೇ ಇಲ್ಲ, ಬಿಟ್ಬಿಟ್ಟಿದ್ದೀನಿ.
ನನಗಿದು ಈ ಶೋ ಫೇವ್ರೇಟ್. ಕ್ರಿಕೆಟ್ ಬಿಟ್ಟರೆ ಇದೆ ನೋಡೋದು ನಾನು.
ನಾನು ಕ್ರಿಕೆಟ್ ಅಷ್ಟೇ ನೋಡೋದೀಗ,
ಇವತ್ತು ನಮ್ಮ RCB match ಗೆಲ್ತು,
ಖುಷಿ.
ಆ ಖುಷೀಲಿ ರಸಲ್ ಮೇನಿಯಾ ಪಾರ್ಟ್ 1 ಇದು, ಪಾರ್ಟ್ 2 ನಾಳೆ ಬರುತ್ತೆ.
ನಮ್ಮ ಡ್ಯಾಡಿ ಯಾವಾಗಲೂ ಅದೇ ಗೇಮ್ ಆಡ್ಕೊಂಡು ಕುತ್ಕೊಳ್ಳೋದು ಅಷ್ಟೇ.
ಏನು ಕಡೆ ನೋಡ್ತಾ ಇದ್ದೀನಿ.
ಯಾವಾಗಲೂ ಪಾಪ ಏನು ಮಾಡೋದಕ್ಕಾಗಲ್ಲ.
ನೋಡ್ತಾ ಇದ್ದೀನಿ.
ಸೌತೆಕಾಯಿ ತಿಂತವನೆ. ನೀ ಏನು ಮಾಡ್ತಿದ್ಯಾ ಮಗನೇ? ಸೌತೆಕಾಯಿ ತಿಂತಾ ಇದೀಯಾ?
ಸೌತೆಕಾಯಿ.
ಓ, ತಿನ್ನಪ್ಪ, ಆಯ್ತು. ಶೆಕೆಯಲ್ಲಿ ಬೆಡ್ಶೀಟ್ ಹೊತ್ಕೊಂಡು ಮಲಗಿದೆಯಲ್ಲಮ್ಮು, ಏನಮ್ಮು? ನನಗೆ ಭಯ ಆಯ್ತೈತೆ ಅಲ್ಲೇ, ಗಾಬರಿ ಆಯ್ತೈತಲ್ಲೇ ನನಗೆ. ಈ ಗಾಬರಿಯಲ್ಲಿ, ಈ ಶೆಕೆಯಲ್ಲಿ, ಈ ರಣಶೆಕೆಯಲ್ಲಿ ಈ ತೆಗಿ ಏನೇ ನೀನು? ಹಾಂ, ಈ ಶೆಕೆಯಲ್ಲಿ ನೀನು, ಯಪ್ಪ ದೇವ್ರೆ.
ಎಷ್ಟು ಮೇಲೆ ಮಾಡ್ಕೊಂಡು ಹೋಗ್ತೀಯಪ್ಪ.
ಅಲ್ಲೋಡ್ ಮಗನೇ, ನಿಮ್ಮ ಅಕ್ಕ ಈ ಶೆಕೆಯಲ್ಲಿ ಬೆಡ್ಶೀಟ್ ಹೊತ್ಕೊಂಡು ಮಲ್ಗೋಳೆ. ಆ ಥರ ನೀನು ಈಗ ಏನು ಮಾಡ್ಬೇಕು ಹೇಳು? ಡಬ್ಲ್ಯೂ ಡಬ್ಲ್ಯೂ ಸ್ಮ್ಯಾಕ್ ಹಾಕು. ಇದ್ರ ಮೇಲೆ ನಿಂತು ಜಂಪ್ ಮಾಡೋಳ ಮೇಲೆ.
ಯಾಕೆ?
ಬಾ ಬೇಗ ಎದ್ದೇಳು.
ಅದೇ.
ಹಾಂ, ಜಂಪ್. ಇನ್ನೊಂದು ಮಗನೇ, ಇನ್ನೊಂದು ಸ್ಮ್ಯಾಕು. ವಿನ್ ವಿನ್ ಮಾಡು, ವಿನ್ ಮಾಡು, ವಿನ್ ಮಾಡಿ ಈಗ, ವಿನ್ ಮಾಡು. ಎಸ್, ಏ ಅಥರ್ವ ವಿನ್. ಎದ್ದೊಳ್ತಿ ಇಲ್ಲಿ? ಇನ್ನೂ ಎರಡು ಸ್ಮ್ಯಾಕ್ ಹಾಕಿಸ್ಲಾ? ಬೆಡ್ಶೀಟ್ ತೆಗಿ, ಶೆಕೆ ಆಗ್ತೈತೆ. ಬೇಡ ಮಗನ, ಇರು, ನಾನು ಹೇಳ್ತೀನಿ ಒಂದು ನಿಮಿಷ.
ಅದು ಫ್ಯಾನ್ ಹಾಕೊಂಡಿದ್ದೀನಿ.
ಈಗೇನೀಗ ಎದ್ದೊಳ್ತೀಯಾ ಇಲ್ಲ ಇನ್ನೊಂದು ಸ್ಮ್ಯಾಕ್ ಹಾಕಿಸ್ಲಾ?
ಇಲ್ಲ, ಇದು.
ಅಥರ್ವ, ಕಮಾನ್, ಇನ್ನೊಂದು ಸ್ಮ್ಯಾಕು, ಇನ್ನೊಂದು ಸ್ಮ್ಯಾಕು ಮಗನೇ. ಇರು ಮಗನೇ, ಈಗ ಎದ್ದೊಳ್ತೀಯ ಇಲ್ವಾ? ಈಗ ಅರ್ಜುನ್ ಸ್ಮ್ಯಾಕ್ ಹಾಕ್ತಾ.
ಇನ್ನೊಮ್ಮೆ, ಮತ್ತೊಮ್ಮೆ, ಮಗದೊಮ್ಮೆ.
ಈಗ ಎದ್ದೊಳ್ತೀಯ? ಇನ್ನೊಂದು ಸ್ಮ್ಯಾಕ್ ಹಾಕಿಸ್ಲಾ ಅರ್ಜುನ್ ಹತ್ರ? ಅರ್ಜುನ್.
ಕಮಾನ್, ಬಾಯ್ಲಿ ಬಾಯ್ಲಿ.
ಏ, ಈಗ ಬೇಡ ಕಣೋ, ಆ ಥರ ಸ್ಮ್ಯಾಕ್ ಬೇಡ ಕಣೋ.
ಬಾಯ್ಲಿ ಬಾಯ್ಲಿ ಬಾಯ್ಲಿ.
ಎದ್ದೊಳ್ತೀಯ ಇಲ್ವಾ ಅಮ್ಮ ಬೆಡ್ಶೀಟ್ ತೆಗ್ದು? ಏ ಅಜ್ಜು, ಸಾಕು, ಎದ್ದೊಳ್ಬಿಡು ಬೇಗ.
ಎದ್ದೇಳು.
ಏಯ್.
ಏ ಬೇಡ ಬೇಡ, ಈ ಸ್ಮ್ಯಾಕ್ ಬೇಡ, ನಡಿ.
ಕಚ್ಚ ಸ್ಮ್ಯಾಕ್ ಬೇಡ, ಓಡ್ಬಾರ ಅಥರ್ವ ಬೇಗ. ಅವಳು ಅಷ್ಟು ಸ್ಮ್ಯಾಕ್. ಈಗ ಎದ್ಲು. ಓಕೆ, ಇನ್ನ ಆಮೇಲೆ ಸಿಗ್ತೀವಿ ನಾವು ಇವಾಗ.
ಹಾಕ.
ಓಕೆ, ನಮ್ಮಮ್ಮ ಇವತ್ತು ಬಿದ್ದು ಫುಲ್ಲು ಕಾಲು ಪೈನ್ ಮಾಡ್ಕೊಂಡು ಕಟ್ಟೆಲ್ಲ ಹಾಕಿಸ್ಕೊಂಬಂದ್ವಿ. ಹೆಂಗಿದ್ಯಮ್ಮ ಈಗ?
ಹ್ಞೂ.
ನೋವೈತೆ.
ಏನಾಗಲ್ಲ, ಹೋಗುತ್ತೆ. ಸೊ ಇವತ್ತಂತೂ ತುಂಬ ತುಂಬ ಬೇಜಾರಾಗೋಯ್ತು ನಮಗಂತೂ. ಬಿದ್ದು ಎಷ್ಟು ಕಿರ್ಚಾಗ್ಬಿಟ್ರು ನಮ್ಮ ಅಮ್ಮ.
ನಮಗಂತೂ ಮೀಟ್ರ್ ಆಫ್ ಆಗ್ಬಿಟ್ಟಿತ್ತು. ನನಗಂತೂ ಪ್ರಾಣನೇ ಹೋದಂಗೆ ಆಗ್ಬಿಡ್ತಾವ ಅಮ್ಮ ಕಿರ್ಚಿದ ತಕ್ಷಣ.
ಸೊ ಏನೋ ಒಂದು ಗ್ರಹಚಾರ. ಸೊ ಇವತ್ತಂತೂ
ಏನಪ್ಪ, ನಮ್ಮ ಅಮ್ಮನಿಗೆ ಬರೀ ಖಾಲಿಯೇ ಆಗುತ್ತೆ, ಖಾಲಿ ಮಾಡ್ಕೊಳ್ಳುತ್ತೆ.
ಅದೇ ಕಾಲಿಗೆ ಪೇಯ್ನ್ ಆಯಿತು ಮತ್ತೆ.
ಅಲ್ಲ, ಮುಂಚೆ ಆಗಿದ್ದು ಇಲ್ಲಿ ಮಂಡಿಗೆ.
ಅಲ್ಲ, ಅವತ್ತೊಂದು ಸತಿ ಅದೇ ಕಾಲೇ ಟ್ವಿಸ್ಟ್ ಆಗಿತ್ತು, ಇವತ್ತು ಇದೇ ಕಾಲೇ ಟ್ವಿಸ್ಟ್ ಆಗಿತ್ತು.
ಅಲ್ಲ, ಅದು ಮಂಡಿಗಾಗಿತ್ತು, ಮಂಡಿ ಇಷ್ಟ ಆಗಿತ್ತು. ಇವತ್ತು ಆ್ಯಂಕಲ್ ಇಲ್ಲಿ.
ನಮಗಂತೂ ಪ್ರಾಣನೇ ಹೋದಂಗೆ ಆಗೋಯ್ತು. ನಮ್ಮ ಅಮ್ಮ ಹಂಗೆ ಕಿರ್ಚಾಡ್ಬಿಟ್ರು. ಈಗ ಹೆಂಗಿದ್ಯಮ್ಮ? ಹಾಂ.
ಪರವಾಗಿಲ್ಲ ಸ್ವಲ್ಪ.
ಬಿಡಿ, ಸ್ವಲ್ಪ ನೀರು ಕೊಡು ಅಮ್ಮ, ಕುಡೀಲಿ.
ಈಗ ಬೇಡ ಇರು.
ಸ್ವಲ್ಪ ನೀರು ಕುಡಿ, ಎದ್ದೋಳು.
ಫುಲ್ ಎಲ್ಲ ಹೋಗಿ ಪಟ್ಟಿ ಹಾಕಿಸ್ಕೊಂಡು ಬಂದಿದ್ದೀವಿ. ಈಗ ಅಮ್ಮನಿಗೆ ಕಾಲು ಫುಲ್ ನೋಡಿ.
ಏಯ್.
ಇರಮ್ಮ, ಆಯ್ತು ಇರಮ್ಮ. ಸೊ ಮಸಾಜ್ ಮಾಡ್ತಾಯಿದ್ವಿ. ಓಕೆ, ಈಗ ಇನ್ನು ಇದೇ ಇದರಲ್ಲಿ ನಾವು ಮಲ್ಕೊಂತೀವಿ ಈಗ ಇನ್ನು, ಅಲ್ಲನಪ್ಪ? ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.